ಎಲ್ಲರಿಗೂ ನಮಸ್ಕಾರ. ಪುರವೀಡ ಕ್ರಿಯೇಟಿವ್ಸ್ ಚಾನೆಲ್ನ ದೇಶಾಂತರ ಪ್ರವಾಸಿ ಅನುಭವ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಅಮೆರಿಕ ದೇಶಕ್ಕೆ ಬರುವ ಪ್ರತಿಯೊಬ್ಬರಿಗೂ ಇಲ್ಲಿ ತಮ್ಮದೇ ಆದ ಒಂದು ಮನೆಯನ್ನ ಖರೀದಿ ಮಾಡಬೇಕು ಅಂತ ಬಹಳ ಆಸೆ ಇರುತ್ತೆ. ಇದಕ್ಕೆ ಕಾರಣ ಸುರಕ್ಷತೆ, ಸುಭದ್ರತೆ ಹಾಗೂ ತಮ್ಮ ಜೀವನದ ಸಾಧನೆಯ ಸಂಕೇತವೂ ಆಗಿದೆ. ಅಮೆರಿಕ ದೇಶದಲ್ಲಿ ನಮ್ಮ ಕನ್ನಡಿಗರ ಹಲವಾರು ಹೋಮ್ ಟೂರ್ಗಳನ್ನು ನಿಮಗೆ ಈಗಾಗಲೇ ನೀಡಿದ್ದೀನಿ. ನೀವು ಅದನ್ನು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದೀರಾ ಹಾಗೂ ಕೆಲವರು ಕೆಲವು ಮನವಿಯನ್ನು ಕೂಡ ಮಾಡಿದ್ದೀರಾ. ನಿಮ್ಮ ಮನವಿ ಏನು ಅಂತಂದರೆ, ಸಾಮಾನ್ಯವಾಗಿ ನಾವು ಮನೆಯನ್ನು ಹೋಮ್ ಟೂರನ್ನು ಮಾಡಿದಾಗ ಇಲ್ಲಿ ಇದಿರುತ್ತೆ, ಇಲ್ಲಿ ಅಡುಗೆ ಮನೆ ಇರುತ್ತೆ, ಇಲ್ಲಿ ದೇವ್ರ ಮನೆ ಇರುತ್ತೆ, ಇಲ್ಲಿ ಈ ರೀತಿಯಾದಂಥ ಒಂದು ವಿವರಣೆಯನ್ನು ನೀಡಿರ್ತೀವಿ. ಆದರೆ ನೀವು ಮಾಡಿರುವಂತಹ ಮನವಿ ಎಂತಹ ಅರ್ಥಪೂರ್ಣ ಅಂತ ಅಂದರೆ, ನೀವು ಹೇಳಿರೋದು ಅಮೆರಿಕಾದಲ್ಲಿ ಸಾಮಾನ್ಯವಾಗಿ ಮನೆಗಳು ಇದೇ ಆಕಾರದಲ್ಲಿ ಯಾಕೆ ಇರುತ್ತವೆ, ಮನೆಯ ವೈಶಿಷ್ಟ್ಯಗಳು ಏನು, ತೆರಿಗೆಯಲ್ಲಿ ಬಹಳ ವ್ಯತ್ಯಾಸ ಇರುತ್ತೆ. ಇಲ್ಲಿರೋ ಮನೆ ಪಕ್ಕದ ಬೀದಿನಲ್ಲೇನೆ ತೆರಿಗೆಯ ವ್ಯತ್ಯಾಸ ತುಂಬಾನೇ ಇರುತ್ತೆ, ಬೆಲೆ ವ್ಯತ್ಯಾಸಗಳು ಕೂಡ ತುಂಬ ಇರುತ್ತೆ. ಇವೆಲ್ಲ ಯಾಕೆ, ಇದರ ಬಗ್ಗೆ ನೀವು ಮಾಹಿತಿಯನ್ನ ನೀಡಿ ಅಂತ ಮನವಿ ಮಾಡಿದ್ರಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ಬಂದಿದ್ದೀವಿ ನಮ್ಮ ಕನ್ನಡಿಗರೇ ಆದಂತಹ ರಿಯಾಲ್ಟರ್ ಸೌಮ್ಯ ನಾಡಿಗರ್ ಅವರ ಮನೆಗೆ. ಬನ್ನಿ, ಅವರನ್ನ ಭೇಟಿ ಮಾಡಿ ಸಾಕಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ. ಬನ್ನಿ ಸ್ನೇಹಿತರೆ.
ಹಲೋ ಯಮುನಾ, ಬನ್ನಿ ಬನ್ನಿ ಬನ್ನಿ.
ನಮಸ್ಕಾರ, ಚೆನ್ನಾಗಿದ್ದೀರಾ? ಸೊ ಸೌಮ್ಯ ಅವರೇ, ನಿಮ್ಮ ರಿಯಾಲ್ಟರ್ ಕ್ಷೇತ್ರದಲ್ಲಿ ಹೇಗಿದೆ ಇವಾಗ ಅಮೆರಿಕಾದಲ್ಲಿ ಮನೆ?
ಮನೆ ತಗೊಳಕ್ಕೆ, ಬೈ ಮಾಡಕ್ಕೆ ಇದು ಒಳ್ಳೆ ಸಮಯ.
ಹೌದಾ?
ಯಾಕೆಂದ್ರೆ ಹಿಂದಿನ ವರ್ಷ ಏನಾಗಿತ್ತು ಅಂದ್ರೆ ಇಂಟ್ರೆಸ್ಟ್ ರೇಟ್ಸ್ ಸ್ವಲ್ಪ ಜಾಸ್ತಿನೇ ಇತ್ತು. ಹಂಗ ಇದ್ರೂ ಕೂಡ ಇನ್ವೆಂಟ್ರಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ತುಂಬಾ ಅಂದ್ರೆ ಮನೆ ತಗೊಳ್ಳೋರ್ಗೆ ಸ್ವಲ್ಪ ಆಪ್ಷನ್ಸ್ ಇರ್ಲಿಲ್ಲ ಅಷ್ಟೊಂದು.
ಹೋದ್ ವರ್ಷ.
ಹೋದ್ ವರ್ಷ. ಈ ವರ್ಷ ಮನೆಗಳು ತುಂಬಾ ಇದೆ ಮಾರ್ಕೆಟ್ ಅಲ್ಲಿ. ಅದು ಡ್ಯೂ ಟು ಮಾರ್ಕೆಟ್ ಕಂಡೀಷನ್ಸ್ ಇರಬಹುದು. ಸೊ ಹಂಗಾಗಿ ಮನೆ ತಗೊಳಕ್ಕೆ ಇದು ಒಳ್ಳೆ ಸಮಯ. ಇಂಟ್ರೆಸ್ಟ್ ರೇಟ್ ಕೂಡ ಕಮ್ಮಿ ಆಗಿದೆ ಅಂಡ್ ಆಪ್ಷನ್ಸ್ ತುಂಬಾನೇ ಇದೆ.
ಇದೆ.
ಯಾ.
ಸೊ ಈ ನಿಟ್ಟಿನಲ್ಲಿ ನಿಮ್ಮ ಹತ್ರ ಕೆಲವು ಮಾಹಿತಿನ ನಾನು ತಗೊಳ್ಬೇಕಾಗಿತ್ತು. ಅಂದ್ರೆ ಇವಾಗ ನೋಡಿ, ಸಾಮಾನ್ಯ ನಾವು ಮನೆ ಹೋಮ್ ಟೂರ್ ಅಂತ ಅಂದ್ರೆ ಇಲ್ಲಿ ಅಡುಗೆ ಮನೆ, ಇಲ್ಲಿ ಇದು ಅಂತ ಹೇಳಿ ತೋರಿಸ್ತೀವಿ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡ ಜನತೆ ಏನು ಮನವಿ ಮಾಡ್ಕೊಂಡಿದ್ದಾರೆ ಅಂತ ಅಂದ್ರೆ, ನಮಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಬೇಕು. ಯಾವುದ್ರಲ್ಲಿ ನೀವು ಮನೆ ಕನ್ಸ್ಟ್ರಕ್ಷನ್ ಮಾಡ್ತೀರಾ, ಆಮೇಲೆ ಈ ಶೇಪಲ್ಲೇ ಯಾಕಿರತ್ತೆ, ನಿಮ್ಮ ಫೌಂಡೇಶನ್ ಏನು ಎತ್ತ, ಈ ರೀತಿಯಾದಂಥ ಕೆಲವು ಮಾತುಕತೆನ ನಿಮ್ಮ ಜೊತೆ ಆಡಬೇಕು ನಾನು.
ಖಂಡಿತ.
ಸೊ ಆ ನಿಟ್ಟಿನಲ್ಲಿ ಸ್ವಲ್ಪ ಹೋಮ್ ಟೂರ್ ತಗೊಳ್ಳೋಣವಾ?
ಓ ಖಂಡಿತ, ಬನ್ನಿ ಬನ್ನಿ.
ಬನ್ನಿ.
ಅದಕ್ಕೇನಂತೆ.
ಸೌಮ್ಯ, ಈ ಮನೆನ ನೀವು ಕೊಂಡ್ಕೊಂಡ್ರಾ ಅಥವಾ ಕಟ್ಸಿದ್ರಾ?
ಈ ಮನೆ ನಾವು ಜಾಗ ತಗೊಂಡು ಕಟ್ಸಿರೋದು.
ಓ, ಸೊ ಇದೇ ಏರಿಯಾನ ಯಾಕೆ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ?
ಈ ಏರಿಯಾ ಯಾಕೆ ತಗೊಂಡ್ವಿ, ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ, ಅದು ಫಸ್ಟ್ ಪಾಯಿಂಟು. ಅದಾದ್ಮೇಲೆ ನಾವು ಫಸ್ಟ್ ಇದಕ್ಕಿಂತ ಮುಂಚೆ ಇನ್ನೊಂದು ಮನೇಲಿ ಇದ್ವಿ. ಅಲ್ಲಿ ನಮ್ಗೆ ವಾಟರ್ ಫ್ರಂಟ್ ಬ್ಯಾಕ್ ಯಾರ್ಡ್ ಇರಲಿಲ್ಲ. ಓಕೆ, ಅದನ್ನ ಈ ಸತಿ ನಮ್ಮ ರಿಕ್ವೈರ್ಮೆಂಟ್ ಏನಿತ್ತು ಅಂದ್ರೆ ನಾವು ವಾಟರ್ ಫ್ರಂಟ್ ಬ್ಯಾಕ್ ಯಾರ್ಡ್ ತಗೋಬೇಕು ಅಂತಾನೆ ಇಂಟ್ರೆಸ್ಟ್ ಇಟ್ಕೊಂಡಿದ್ವಿ. ಅದರಲ್ಲಿ ಎರಡೇ ಆಪ್ಷನ್ ಇದ್ದಿದ್ದು. ಇದು ಒಂದು ತುಂಬಾ ಚೆನ್ನಾಗಿದೆ, ಕಮ್ಯುನಿಟಿ ಎಂಟರ್ ಆಗ್ಬೇಕಾದ್ರೆ ಒಳ್ಳೆ ಸ್ವಲ್ಪ ರಿಸಾರ್ಟ್ ತರ ಇದೆ, ಪ್ಲಸ್ ಈ ವಾಟರ್ ಫ್ರಂಟ್ ಬ್ಯಾಕ್ ಯಾರ್ಡ್ ಇದೆ ಅಂತ ಹೇಳಿ we can decide ಈ ಡಿಸೈಡ್.
ಈ ಮನೆ ಡಿಸೈಡ್ ಮಾಡಿದ್ರಿ. ಇವಾಗ ನೀವು ಜಾಗ ಕೊಂಡ್ಕೊಂಡ್ರಿ. ಸೊ ಇದು ಸ್ಟೆಪ್ ಬೈ ಸ್ಟೆಪ್, ಯಾಕಂತಂದ್ರೆ ನನಗೆ ಇವಾಗ ಭಾರತದಲ್ಲಿ ನಾವು ನೋಡಿದೀವಿ, ಅದೆಲ್ಲ ನಮ್ಗೆ ವಿಚಾರ ಗೊತ್ತಿದೆ. ಅಮೆರಿಕಾದಲ್ಲೂ ನಿಮ್ಮ ಹಂತ ಹಂತವಾಗಿ ಹೇಗೆ ಅನ್ನೋದು ನನಗೆ ಐಡಿಯಾ ಇಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಈಗ ಮೊದಲು ಜಾಗನ ನೀವು ಸೆಲೆಕ್ಟ್ ಮಾಡ್ತೀರಾ, ಈ ಏರಿಯಾದಲ್ಲಿ ತಗೊಳ್ತೀವಿ ಅಂತ. ನೆಕ್ಸ್ಟ್ ಸ್ಟೆಪ್ ಏನ್ ಮಾಡ್ತೀರಾ?
ನೆಕ್ಸ್ಟ್ ಸ್ಟೆಪ್ ಏನಂದ್ರೆ, ಇವರು ತುಂಬಾ ಬೇಗ ಮನೆ ಕಟ್ತಾರೆ. ಆಕ್ಚುಲಿ ಇಲ್ಲಿ 3-4 ತಿಂಗಳಲ್ಲಿ ಮನೆ ಆಲ್ಮೋಸ್ಟ್ ರೆಡಿ ಆಗ್ಬಿಟ್ಟಿರುತ್ತೆ.
ಹಾ.
ಒಂದೊಂದೂವರೆ ತಿಂಗಳಿಗೇನೆ ನೀವು ಫುಲ್ ಸ್ಟ್ರಕ್ಚರ್ ಕಾಣ್ಸಕ್ ಶುರು ಆಗ್ಬಿಡುತ್ತೆ.
ಓ
ಸೊ ಫಸ್ಟ್ ಏನ್ ಮಾಡ್ತಾರೆ ಅಂದ್ರೆ ಫೌಂಡೇಶನ್ ಹಾಕ್ತಾರಲ್ಲ, ಡಿಫ್ರೆನ್ಸ್ ಅಲ್ಲಿಗೂ ಇಲ್ಲಿಗೂ ಡಿಫ್ರೆನ್ಸ್ ಏನಂದ್ರೆ ಅಲ್ಲಿ ಕಲ್ಲಿಂದ ವಿತ್ ಸಿಮೆಂಟ್ ಫೌಂಡೇಶನ್ ಹಾಕ್ತಾರೆ, ಇಲ್ಲಿ ಬರೀ ಸಿಮೆಂಟ್ ಸ್ಲ್ಯಾಬ್.
ಹಾ. ಓ, ಸ್ಲ್ಯಾಬ್ ತಂದು ಹಾ ಕಟ್ಬಿಡೋದು.
ಅಲ್ಲ, ತರಲ್ಲ, ಒಂದು ಮೆಷಿನ್ ಬರುತ್ತೆ, ಕಾಂಕ್ರೀಟ್ ಪೋರ್ ಮಾಡೋ ಮೆಷಿನ್.
ಹಾ ಹಾ.
ಅವ್ರು ತಂದು ಪೋರ್ ಮಾಡ್ತಾರೆ. ಫಸ್ಟ್ ಪೈಪಿಂಗ್ ಎಲ್ಲ ಮಾಡ್ಕೊಳ್ತಾರೆ.
ಓಕೆ.
ಅಂಡರ್ಗ್ರೌಂಡ್ ಪೈಪ್ಸ್ ಎಲ್ಲೆಲ್ಲಿ ಸುವೇಜ್ ಹೋಗ್ಬೇಕು ಎಲ್ಲ ಒಂಥರ ಸ್ಪೌಟ್ಸ್ ತರ ಬಂದಿರುತ್ತೆ.
ಹಾ ಹಾ.
ಅದಾದ್ಮೇಲೆ ಸ್ಲ್ಯಾಬ್ ಹಾಕ್ಬಿಡ್ತಾರೆ ಅಷ್ಟೇ.
ಓ,
ಸೊ ಇಂಡಿಯಾಗೂ ಅದಕ್ಕೂ ತುಂಬಾ ಡಿಫ್ರೆನ್ಸ್. ನಾನು ಯಾಕಂದ್ರೆ ಇಂಡಿಯಾಲೂ ಮನೆ ಕಟ್ಸಿದ್ದೆ, ನಮ್ಮ ತಂದೆ ಜೊತೆ ಇದ್ದೆ ನಾನು ಮನೆ ಕಟ್ಟಿದಾಗ. ಸೊ ಅಲ್ಲಿಂದ ನೋಡಿದ್ದೀನಿ, ಅದು ಇದು ಡಿಫ್ರೆನ್ಸ್, ಅದೇ ಡಿಫ್ರೆನ್ಸ್.
ಹೌದು. ಈಗ ನಾವು ಫೌಂಡೇಶನ್ ಕಟ್ಟುವಾಗ ಇಂಡಿಯಾದಲ್ಲಿ ಎಷ್ಟು ಒಂದು 4 ಅಡಿ 5-6 ಅಡಿ ಹೋಗ್ತೀವಲ್ಲ, ಆ ಥರ ಇಲ್ಲೂ ಹೋಗ್ತಾರಾ?
ಫಸ್ಟ್ 5-6 ಅಡಿ ಅಷ್ಟು ಡೆಪ್ತ್ ಹೋಗಲ್ಲ, ಬಟ್ ಸ್ವಲ್ಪ ಡೀಪ್ ಡಿಪ್.
ಹಾ
ಅದು ನಿಮ್ಮ ಈ ಎಷ್ಟು ವೆಯ್ಟ್ ರಿಕ್ವೈರ್ಮೆಂಟ್ ಇದೆ. ಈ ಮನೆಗೆ ಟೈಲ್ಸ್ ಹಾಕಿದ್ದಾರೆ, ಸೊ ಇದು ಸ್ವಲ್ಪ ವೆಯ್ಟ್ ಜಾಸ್ತಿ. ಸೊ ಅದಕ್ಕೆ ಫೌಂಡೇಶನ್ ಡೆಪ್ತ್ ಸ್ವಲ್ಪ ಜಾಸ್ತಿ ಬೇಕು.
ಹಾ ಹಾ ಹಾ. ಜಾಸ್ತಿ ಹೋಗಿದ್ದೀರಾ?
ರೆಗ್ಯುಲರ್ ಮನೆ ನೋಡಿದ್ರೆ ಬರೀ ಶಿಂಗಲ್ಸ್ ಅಂತಾರೆ.
ಹಾ.
ಆ ಶಿಂಗಲ್ಸ್ ತುಂಬಾ ಲೈಟ್ ವೆಯ್ಟ್, ಬರೀ ಮಳೆ ಗಿಳೆ ಬಂದ್ರೆ ಅದು ತಡಿಯಕ್ಕೆಲ್ಲ ಹೆಲ್ಪ್ ಆಗುತ್ತೆ, ಟಿನ್ ಶೀಟ್ ಇರುತ್ತೆ.
ಥಿನ್ ಶೀಟ್ ಇರುತ್ತೆ, ಸೊ
ಸೊ ಅದಕ್ಕೆ ಅಷ್ಟೊಂದು ಫೌಂಡೇಶನ್ ಬೇಕಾಗಿಲ್ಲ.
ಅದೇ ಅಷ್ಟೊಂದು ಡೆಪ್ತ್ ಬೇಡ, ಯಾಕಂದ್ರೆ ಅದು ವೆಯ್ಟ್ ಜಾಸ್ತಿ ಇರಲ್ಲ. ಈ ಮನೆ ವೆಯ್ಟ್ ಜಾಸ್ತಿ ಇರುತ್ತೆ because ಈ ಮನೆ ಯುನೀಕ್ ಆಸ್ಪೆಕ್ಟ್ ಏನಂದ್ರೆ ಈ ರೂಫ್ ಇದೆಯಲ್ಲ, ಅದು ಕಾಂಕ್ರೀಟ್ ರೂಫು.
ಹಾ, ಟೈಲ್ಸ್. ಹ್ಮ್.
ಕಾಂಕ್ರೀಟ್ ಕಾಂಕ್ರೀಟ್ ಅದೇನಂತಾರೆ
ಹಾ ಹಾ.
ಟೈಲ್
ಹಂಚಿನ ತರ ರೂಫು.
ಹೆಂಚಿನ ಥರ. ಹಾ.
And brick walkway.
ಓ, ಸರಿ ಸರಿ, ಓಕೆ. ಯಾ.
ಸೊ ಫಸ್ಟ್ ಅವರು ಫೌಂಡೇಶನ್ ಹಾಕ್ತಾರೆ ವಿತ್ ಪೈಪಿಂಗು.
ಹಾ ಹಾ
ಅದಾದ್ಮೇಲೆ ಇದು ಏನಂತಾರೆ ಇದಕ್ಕೆ, ವುಡನ್ ಸ್ಟ್ರಕ್ಚರ್ ಬರುತ್ತಲ್ಲ, ಅದನ್ನ ಕ್ಲ್ಯಾಂಪಿಂಗ್ ಅಂತಾರೆ.
ಹಾ. ಅದನ್ನು ಕಟ್ತಾರೆ.
ಕ್ಲ್ಯಾಂಪ್ ಮಾಡ್ತಾರೆ ಅದನ್ನ, ಫೌಂಡೇಶನ್ ಅದು ಜಾಯಿನ್ ಆಗಬೇಕು.
ಓಕೆ,
ಹಂಗೆ ಕ್ಲ್ಯಾಂಪ್ ಮಾಡಿ ಫ್ರೇಮ್ನ ಬಿಲ್ಡ್ ಮಾಡ್ತಾರೆ.
Frame build.
Full wooden frames build ಮಾಡಿರ್ತಾರೆ ಇನಿಷಿಯಲಿ.
ಬಿಲ್ಡ್ ಮಾಡ್ತಾರೆ. ಓಕೆ. ಸೊ ನನಗೆ ಫೌಂಡೇಶನ್ ಬಗ್ಗೆ ಗೊತ್ತಿರಲಿಲ್ಲ, ಅಷ್ಟು ಡೆಪ್ತ್ ಹೋಗಲ್ಲ ನೀವು ಇಂಡಿಯಾ ಥರ ಅಂತ. ಈಗ ಗೊತ್ತಾಯ್ತು.
ಇಲ್ಲ, ಫೌಂಡೇಶನ್ ತುಂಬಾನೇ ಒಂಥರ ಕ್ರಿಟಿಕಲ್ ಪಾರ್ಟ್ ಮನೆ ಕಟ್ಬೇಕಾದ್ರೆ.
ಹಾಂ
ಇವಾಗ ಇದು ನಮ್ದಿರೋದು 2 ಸ್ಟೋರಿ ಮನೆ.
ಹೌದು, ಹಾಂ,
ಸೊ ಅದಕ್ಕೆ ಫೌಂಡೇಶನ್ ಪರವಾಗಿಲ್ಲ. ಸಿಂಗಲ್ ಸ್ಟೋರಿ ಮನೆ ಇದ್ದರೆ ಅದು ಫೌಂಡೇಶನ್ ಇನ್ನೂ ದೊಡ್ಡದಾಗಿರುತ್ತೆ, because ಆ ಲಿವಿಂಗ್ ಏರಿಯಾ ಜಾಸ್ತಿ ಇರುತ್ತೆ ಅಲ್ಲಿ.
ಜಾಸ್ತಿ ಇರುತ್ತಲ್ಲ.
ಯಾ,
ಓ ಓಕೆ. ಇವಾಗ ಫೌಂಡೇಶನ್ ಆಯಿತು.
ಆಯ್ತು.
ಫೌಂಡೇಶನ್ ಮುಗಿದ್ಮೇಲೆ ನೆಕ್ಸ್ಟ್ ಹಂತ ಯಾವುದು?
ನೆಕ್ಸ್ಟ್ ಸ್ಟೆಪ್ ಅಂದರೆ ಅದು ಶೀಟ್ ರಾಕ್, ಇದು ಫ್ರೇಮ್ ಕಟ್ತಾರೆ.
ಹಾಂ ಹಾಂ ಹ್ಞೂ ಹಾಂ.
ಸೊ ಫ್ರೇಮ್ ವರ್ಕ್ ನಡೆಯುತ್ತೆ, ಅದು ಫುಲ್ ವುಡ್ಡಲ್ಲಿ ನಡೆಯುತ್ತೆ. ಅದಾದಮೇಲೆ ಶೀಟ್ ರಾಕ್ ಅಂತ ಒಂದು ಮೆಟೀರಿಯಲ್ ಇರುತ್ತೆ, ಅದರಿಂದ ವಾಲ್ಸ್ ಬರುತ್ತೆ. ಈ ವಾಲ್ ಎಲ್ಲ ಇದು Sheet rock.
ಶೀಟ್ ರಾಕ್, ಅದೇ sheet rock.
So
ಓಹೋ, ಸೊ ಇದೆಲ್ಲ ವುಡ್ಡಲ್ಲಿ.
ಹಾಂ, ಇದ್ರ ಹಿಂದೆ ವುಡ್ ಇದೆ, ವುಡ್ ಫ್ರೇಮ್ ವರ್ಕ್ ಇದೆ.
ಹಾಂ ಹಾಂ, ಅದೆಲ್ಲ ರೆಡಿಮೇಡ್ ಸಿಗುತ್ತೆ.
ಅದಾದಮೇಲೆ ಶೀಟ್ ರಾಕ್ ಬರುತ್ತೆ.
Sheet rock ರೆಡಿಮೇಡ್ ಸಿಕ್ಕತ್ತೆ.
ಅದೊಂದು ಫ್ರೇಮ್, ಯಾ,
ಹಾಂ,
ಅದನ್ನ ಹಿಂಗೆ ಕಟ್ ಮಾಡ್ಬೋದು, ಒಳ್ಳೆ ಅದು ರೊಟ್ಟ ತರ ಇರುತ್ತೆ ಅಷ್ಟೇ.
ಕಾರ್ಡ್ಬೋರ್ಡ್ ಥರ ಇರುತ್ತೆ.
ಓ, ಅದನ್ನು ಕಟ್ ಮಾಡಿ ಹಾಕೋದು.
ಹಾಂ,
ಕಟ್ ಮಾಡಿ ಕಟ್ ಮಾಡಿ
ಅದಕ್ಕೆ
ಯಾ,
ಆ ಸೌಂಡು.
ಹಾಲ ಇರುತ್ತೆ
ಹಾಲೋ ಇದೆ, ಹೌದು. ಇದಾದ್ಮೇಲೆ they finish it and ಇದ್ರ ಮೇಲೆ ಪೇಂಟಿಂಗ್ ನಡೆಯುತ್ತೆ.
ಪೇಂಟಿಂಗ್ ಮಾಡ್ತಾರೆ. ಸೊ ಈ ಫೌಂಡೇಶನ್ ಕೆಲಸಕ್ಕೆ, ಫ್ರೇಮ್ ಕೆಲಸಕ್ಕೆ ನಿಮ್ಗೇನು ಅಂತ ಕೆಲಸ ಇರಲ್ಲ. ಚೂಸ್ ಮಾಡೋಕ್ಕಾಗಲಿ ಮೆಟೀರಿಯಲ್ ಅದು ಇದು ನಿಮಗೇನು?
ಇಲ್ಲ, ಅದು ಬಿಲ್ಡರ್ಸ್ ಚೂಸ್ ಮಾಡ್ತಾರೆ, that is standard ಅನ್ಬೋದು.
ಹಾಂ ಹಾಂ
ಬಟ್ ಬೇರೆದಾಗಲಿ, ಲೈಕ್ ನಿಮಗೆ ಕಲರ್ ಕಾಂಬಿನೇಷನ್ ಆಗಲಿ ಅಥವಾ ಇವಾಗ ಮೆಟೀರಿಯಲ್, ಲೈಕ್ ಇವಾಗ ರೇಲಿಂಗ್ಸ್ ಇದೆಲ್ಲ ನಾವು ಅಪ್ಗ್ರೇಡ್ ಮಾಡಿರೋದು.
ಹಾಂ ಹಾಂ, ಇದೆಲ್ಲ ನಿಮಗೆ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇರುತ್ತೆ.
ಸೊ ಬೇರೆ, ಹಾಂ ಹೌದು, ಬಿಲ್ಡರ್ ಕಡೆಯಿಂದ ಹೋದರೆ ಅವ್ರದ್ದು ಒಂದು ಡಿಸೈನ್ ಗ್ಯಾಲರಿ ಅಂತ ಇರುತ್ತೆ.
ಹಾಂ, ಅಲ್ಲಿ
ಅಲ್ಲಿ ಹೋಗಿ ನೀವು ಮನೆ ಕಟ್ಟಕ್ಕೆ ಮುಂಚೆ ಎಲ್ಲ ಚೂಸ್ ಮಾಡಿ ಡಿಸೈಡ್ ಮಾಡಬೇಕು. ಅದು ಫೈನಲೈಸ್ ಆದಮೇಲೆ ಬಿಲ್ಡರ್ ಶುರು ಮಾಡೋದು ಮನೆ ಕಟ್ಟಕ್ಕೆ.
ಏನು? ಹಾಂ, ಓ ಸೌಮ್ಯ ಅವರೇ, ನೀವು ಹೇಳಿದ್ರಿ ಈ ಫ್ರೇಮ್ ವರ್ಕ್ ಸಮಯದಲ್ಲಿ ಒಂದು ಹೇಳಿದ್ರಿ, ಮರದಲ್ಲೇ ಎಲ್ಲ ಸ್ಟ್ರಕ್ಚರು ಕಟ್ತೀವಿ ಸಾಮಾನ್ಯವಾಗಿ ಮನೆನ ಅಂತ ಹೇಳಿದ್ರಿ. ಮರನೇ ಯಾಕೆ ಉಪಯೋಗಿಸ್ತಾರೆ ಅಲ್ಲಿ? ಈಗ ನಮ್ಮ ಭಾರತದಲ್ಲಾದರೆ ಕಾಂಕ್ರೀಟು, ಇಟ್ಟಿಗೆ, ಮಣ್ಣು, ಮರಳು ಎಲ್ಲ ಹಾಕಿ ಕಟ್ತೀವಿ ನಾವು.
ಎಲ್ಲ ಮಣ್ಣು
ಹ್ಞೂ.
ಇಲ್ಲಿ ಮರದಲ್ಲಿ ಯಾಕೆ ಕಟ್ತಾರೆ?
ಒಂದು ಬೇಸಿಕ್ ರೀಸನ್ ಅಂದರೆ ಅಮೆರಿಕಾಲಿ ಮುಂಚೆಯಿಂದ ಅವೈಲೇಬಲ್ ಇದ್ದಿದ್ದು ಫಾರೆಸ್ಟ್ ತುಂಬ ಇತ್ತು.
ಹಾಂ ಹಾಂ ಹಾಂ,
ಸೊ ಹಾಗಾಗಿ ಅದು ಈಸಿಲಿ ಅವೈಲೇಬಲ್ ಮೆಟೀರಿಯಲ್ ಅಂದರೆ ವುಡ್, ಮರ.
ಮರ ಈಸಿಯಾಗಿ ಸಿಗುತ್ತೆ ಅಂತ.
ಹೌದು. ಸೊ ಹಾಗಾಗಿ ಅದು.
ಹಾಂ ಹಾಂ ಹಾಂ, ಹ್ಞೂ,
ಆ್ಯಂಡ್ ಅದಾದಮೇಲೆ ಇನ್ನೊಂದು ರೀಸನ್ ಅಂದರೆ ಮನೆ ತುಂಬ ಇಲ್ಲಿ ಸೆಂಟ್ರಲೈಸ್ಡ್ AC ಇದೆ ಎಲ್ಲ ಮನೆಗಳಲ್ಲಿ.
ಹಾಂ,
So it's a good conductor ಅಂತ ಹೇಳಿ ಅದು ಹೀಟ್ ಆ್ಯಂಡ್ ಕೂಲಿಂಗ್ ಆ್ಯಂಡ್ ಹೀಟಿಂಗ್ಗೆ
ಓ ಇದು
ಬ್ಯಾರಿಯರ್ ಆಗುತ್ತೆ.
ಬ್ಯಾರಿಯರ್ ಆಗುತ್ತೆ.
ಈಗ ತುಂಬ ಚಳಿ ಇರುವಂತಹ ಪ್ರದೇಶದಲ್ಲಿ ಮರ ಸ್ವಲ್ಪ ಆ ಉಷ್ಣತೆನ ಇಟ್ಕೊಂಡಿರ.
ಯಾ, ವಾಮ್ತ್, ಅದು ಫೈರ್ ಪ್ಲೇಸ್, ಉಷ್ಣತೆ ಇರುತ್ತೆ.
ಹಾಂ
ಆ್ಯಂಡ್ ತುಂಬ ಸೆಕೆ ಕಾಲದಲ್ಲಿ ಸ್ವಲ್ಪ ಕೂಲಿಂಗ್ ಎಫೆಕ್ಟ್ ಸಿಗುತ್ತೆ. ಹಾಗಾಗಿ ಅದಕ್ಕೆ ಮರ ಯೂಸ್ ಮಾಡ್ತಾರೆ.
ಓಕೆ. ನಾನು ಯಾವಾಗಲೂ ಅದೇ ಅಂದ್ಕೊಳ್ತಿದ್ದೆ, ಯಾಕೆ ಮರ ಅಂತ.
ಎಸ್,
ಹೌದು,
ಹಾಂ
ಮರದಲ್ಲಿ ಇದು ಈಸಿ ವೈರಿಂಗ್ ಎಲ್ಲ ಮಾಡೋದು.
ತುಂಬ
ಮುಂಚೆನೆ ಫ್ರೇಮ್ ಎಲ್ಲ ಹೋಲ್ ಮಾಡ್ಬಿಟ್ಟು ಹಂಗಂಗೆ ಪೈಪ್ಸ್ ಎಲ್ಲ ಕನೆಕ್ಟ್
ಹಾಂ,
ಪ್ರೀ ವೈರ್ಡ್ ಇರುತ್ತೆ.
ಮಾಡಿರ್ತಾರೆ.
ಸೊ ಹಾಗಾಗಿ ನಿಮ್ಗೆಲ್ಲವೂ ಅಷ್ಟೊಂದು ವೈರ್ಗಳು ಕಾಣಿಸಲ್ಲ, ಎಲ್ಲ ಕರೆಕ್ಟ್ ಕಾಣ.
ಹೌದು. ಅಷ್ಟೊಂದಲ್ಲ, ಕಾಣಿಸ್ತಾನೇ ಇಲ್ಲ, ಒಂದು ವೈರಲ್ಲೂ ಏನೂ ಕಾಣಿಸ್ತಾ ಇಲ್ಲ.
ಕಾಣಿಸೋದ. ಯಾ ಯಾ
ಹೌದು,
ಅದು ಒಂದು ಬೆನಿಫಿಟ್ ಅಂತ ಹೇಳ್ಬೋದು.
ಖಂಡಿತ.
ಯಾ
ಮನೆ ಕಟ್ಸಿದ್ರೆ ನೀವು ಅದೆಲ್ಲ ಮುಂಚೆನೇ ಡಿಸೈಡ್ ಮಾಡಿ ಎಲ್ಲ ಮಾಡ್ಕೋಬೋದು.
ಹಾಂ, Good, nice.
ಸೌಮ್ಯ, ಇದು ಮರ ಯಾಕೆ ಅಂತ ತುಂಬಾ ಚೆನ್ನಾಗಿ ಹೇಳಿದ್ರಿ. ನನ್ಗೆ ಇನ್ನೊಂದು ಪ್ರಶ್ನೆ ಏನು ಗೊತ್ತಾ?
ಹಾಂ
ಅಮೆರಿಕದಲ್ಲಿ ಎಲ್ಲೇ ನೋಡಿದ್ರು, ಯಾವುದೇ ರಾಜ್ಯಕ್ಕೆ ಹೋಗಿ ನೀವು, ಯಾವುದೇ ಊರಿಗೆ ಹೋಗಿ ಎಲ್ಲೇ ನೋಡಿದ್ರು ಯಾಕೆ ಮನೆಗಳು ರೂಫು ಇದೇ ಶೇಪಲ್ಲಿ ಇರುತ್ತೆ?
ಹಾಂ ಹ್ಞೂ ಹಾಂ ಅದಕ್ಕೊಂದು ಮುಖ್ಯವಾದ ರೀಸನ್ ಅಂದರೆ ಇಲ್ಲಿ ತುಂಬ ಮಳೆ ಆಗತ್ತೆ.
ಹಾ ಹಾ
ಮಳೆ ಆಗಲಿ, ನಮ್ಮ ಟೆಕ್ಸಸಲ್ಲಿ ಮಳೆ ಆಗಲ್ಲ, ಮಳೆ ಆಗುತ್ತೆ ಬಟ್ ಸ್ನೋ ಆಗಲ್ಲ.
ಹಾ ಹಾ
ಬಟ್ ಮಳೆ ಆಗೋದ್ರಿಂದ ಅದು ರೂಫ್ ಮೆಟೀರಿಯಲ್ ಏನಿರುತ್ತೆ, ಶಿಂಗಲ್ಸ್ ಆಗಲಿ, ಅದು ತುಂಬ ನೀರು ಅಬ್ಸಾರ್ಬ್ ಆಗೋಗುತ್ತೆ.
ಹಾ
ಸೊ ಅದಕ್ಕೊಂಥರ ಒಂದು ಔಟ್ಲೆಟ್ ಇರಬೇಕು.
ಆ
ಅದಕ್ಕೋಸ್ಕರ I think ವೆದರ್ಗೋಸ್ಕರ ಮೇನ್ ರೀಸನ್. ಯಾ, ಹಾಂ, ಮಳೆ, ಸ್ನೋ ಅಂಡ್ ತುಂಬಾನೇ ಇಲ್ಲಿ ಹರಿಕೇನ್ ಆಗುತ್ತೆ.
ಮಳೆ ಗಿಳೆ ಬಂದ್ಬಿಟ್ರೆ ನೀರು ನಿಂತ್ಕೊಂಡ್ರೆ. ಹಾ
ಸೊ ಗಾಳಿ ಬರುತ್ತೆ ತುಂಬ.
ಓ
ಸೊ ಆ ರೀತಿಯಿಂದ ಎಲ್ಲ ಮನೆಗಳು ಒಂಥರ ಸ್ಲೋಪಿಂಗ್ ಆಗೇ ಇಟ್ಟಿರ್ತಾರೆ.
ಹಾ
ಸೊ it's easier.
Slope ಇದ್ರೆ ಮಳೆ ನೀರು ಕ್ಲೀನಾಗಿ ಹೊಟ್ಟೋಗಿ ಹರಿದೋಗುತ್ತಲ್ಲ.
ಹ್ಞೂ ಹಾಂ,
ಓ ಕರೆಕ್ಟ್. ಈಗ
ವೇರಸ್ ಫ್ಲಾಟ್ ಆಗಿ ಮಾಡಿದ್ರೆ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ ನೀರು.
ನೀರು ಕಟ್ಕೊಂಡ್ಬಿಡುತ್ತೆ.
ನೀರು ಕಟ್ಕೊಳ್ಳೋದು.
ಆವಾಗ ವುಡ್ ಸೋಕ್ ಮಾಡ್ಕೊಂಡು ವುಡ್ ರಾಟ್ ಆಗೋ ಶುರು ಆಗುತ್ತೆ.
ಹೌದು,
ಓ ಕರೆಕ್ಟ್, ಮರದ ಮನೆಗಳಲ್ವಾ, ಸೊ ಹಾಗಾಗಿ ನಿಜ.
ಮರದ ಮನೆಗಳು. ಹೌದು, ಎಲ್ಲ ಹೆಂಚಿನ ಮನೆ ಸ್ವಲ್ಪ ಹೆಂಗೇನೆ ಇರುತ್ತಲ್ಲ ನಮ್ಮ ಇಂಡಿಯಾಲೂ ಕೂಡ, ಹಳ್ಳಿಗಳಲ್ಲಿ.
ಹೌದು ನೋಡಿ, ಹಳ್ಳಿಗಳಲ್ಲಿ ಅವಾಗಲೇ ಅದನ್ನ ಎಷ್ಟು ಚೆನ್ನಾಗಿ ಯೋಚನೆ ಮಾಡಿ ಇವಾಗ RCCಗಳು ಹಾಕ್ಬಿಟ್ಟು ಏನೇನೋ ಪಜೀತಿ ಬಿಟ್ಟರೆ, ಹಳ್ಳಿಗಳಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸ್ಲೋಪ್ ಮಾಡಿರ್ತಾರೆ, ಮಳೆ ನೀರು ಹರಿದೋಗುತ್ತೆ.
ಹೌದು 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 ಹೌದು.
ನಿಜ, ನಾವು ಯಾವಾಗಲೂ ಮುಂದಿದ್ವಿ
ಎಸ್ ಅಲ್ವಾ? ಭಾರತ ಯಾವಾಗ್ಲೂ ಮುಂದೆನೆ.
ಅಲ್ವಾ? ಸೌಮ್ಯ, ಈ ಮನೆಗೆ ಬಂದು ಎಷ್ಟು ವರ್ಷ ಆಯಿತು?
ಮನೆಗೆ ಬಂದು 10 ವರ್ಷ ಆಯ್ತು ಯಮುನಾ.
ಈಗಿನೂ ನೆನ್ನೆ ಮೊನ್ನೆ ಬಂದಂಗೆ ಇಟ್ಕೊಂಡಿದ್ದೀರಾ ತುಂಬ ಚೆನ್ನಾಗಿ.
ಓ, thank you, thank you.
ಎಲ್ಲ ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ ಯಮುನಾ. ಸೌಮ್ಯನ ನೋಡ್ಕೊಳ್ತಿದ್ದಾಳೆ, ಸ್ವಲ್ಪ ಕ್ಲೀನ್ ಆಗಿದೆ.
ಸ್ವಲ್ಪ ಇಲ್ಲ, ತುಂಬ ಚೆನ್ನಾಗೇ ಮೇಂಟೈನ್ ಮಾಡಿದ್ದೀರಾ. ಆಮೇಲೆ ಇಲ್ಲಿ ಧೂಳು ಕಡಿಮೆ ಅಲ್ವಾ?
ಹಾ ಸರಿ.
ಹೌದು ಹೌದು, ಅದಕ್ಕೆ AC ಇರೋದ್ರಿಂದ ಹೊರಗಡೆ ಬಾಗಿಲು ತೆಗೆಯೋದಾಗ್ಲಿ ಅಷ್ಟೊಂದು ಇರಲ್ಲ, ಹಾಗಾಗಿ ಸ್ವಲ್ಪ ಕ್ಲೀನಾಗೇ ಇರುತ್ತೆ.
ಹಾಂ ಹಾಂ
ಇಲ್ಲಿ ವೆಹಿಕಲ್ ಕೂಡ ಅಷ್ಟೊಂದು ಓಡಾಡಲ್ಲ, ಹಾಗಾಗಿ.
ನಿಜ, ಹೌದು. ಸೌಮ್ಯ, ಇನ್ನೊಂದು ಇಲ್ಲಿ ಮನೆ ಟ್ಯಾಕ್ಸ್ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೂ ಎಷ್ಟೊಂದು ಸಲ ಇಲ್ಲಿ ಪಕ್ಕದ ಒಂದು 500 ಮೀಟ್ರಲ್ಲೇ ಬೇರೆ ತೆರಿಗೆ ಇರುತ್ತೆ, ಇಲ್ಲೇ ಬೇರೆ ತೆರಿಗೆ ಇರುತ್ತೆ.
ಹಾಂ, ಹೌದು
ಇದಕ್ಕೆ ಕಾರಣ ಏನು ಅಂತ ಕೇಳ್ಬೋದಾ?
ಹೌದು. ಅದು ಯಾಕೆ ಅಂದರೆ ಇವಾಗ ಮನೆ ಒಂದು ಇದಕ್ಕೆ ಸಬ್ ಡಿವಿಷನ್ ಅಂತ ಇರುತ್ತೆ, ಒಂದು ಕಾಲೋನಿ ಅಂದರೆ ಸಬ್ ಡಿವಿಷನ್.
ಹಾಂ, ಕಾಲೋನಿ. ಹಾಂ
ಸೊ ಹಾಗಾಗಿ ಅದು ಬೇರೆ ಬಿಲ್ಡರ್ ಕಟ್ಟಿರ್ಬೋದು ಅಥವಾ ಬೇರೆ ಕೌಂಟಿ ಇರ್ಬೋದು.
ಹಾಂ ಹ್ಞೂ
ಸೊ ಹಾಗಾಗಿ ಟ್ಯಾಕ್ಸಸ್ ಕೂಡ ವ್ಯತ್ಯಾಸ ಆಗುತ್ತೆ. ಸೊ ಹಾಗಾಗಿ I think the price ತುಂಬಾ ಡಿಫ್ರೆನ್ಸ್ ಆಗುತ್ತೆ.
ಹಾಂ, ಸೊ ಡಿಫ್ರೆನ್ಸ್ ಆಗುತ್ತೆ.
ಹೌದು,
ಆಮೇಲೆ ಇಲ್ಲಿ ಮನೆ ತಗೊಳ್ಳುವಾಗ ಸಾಮಾನ್ಯವಾಗಿ ಯಾವ ಅಂಶನ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಮನೆ ತಗೋತೀರಾ?
ಅದು ಮನೆ ತಗೊಳ್ಳೋರ್ದು ಪ್ರಯಾರಿಟಿ ಏನಿರತ್ತೆ, ಇವಾಗ ಚಿಕ್ಕ ಮಕ್ಕಳಿದ್ರೆ ಸ್ಕೂಲ್ ತುಂಬಾನೇ ಇಂಪಾರ್ಟೆಂಟ್.
ಹಾಂ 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 ಹ್ಞೂ
ಅದು ನಮ್ಮ ಜನಕ್ಕೆ ಎಲ್ಲರಿಗೂ ವಿದ್ಯಾ ಅನ್ನೋದು ತುಂಬಾನೇ.
ಅದು ಭಾರತೀಯರಿಗೆ.
ಹೌದು
ಸೊ ಸ್ಕೂಲ್ ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಮನೆ ಬೆಲೆ ಜಾಸ್ತಿ ಇರುತ್ತೆ ಅಂತ ಆಯ್ತು.
ಹೌದು, ಅಂದ್ರೆ ಅಲ್ಲಿ ಎಲ್ಲ ಮನೆ ತಗೊಳ್ಳೋರ್ಗೆ ಸ್ಕೂಲ್ ಚೆನ್ನಾಗಿರ್ಬೇಕು.
ಹಾಂ
ಸೊ ಹಂಗಾಗಿ ಆ ಏರಿಯಾ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ.
ಹಾಂ
ಸೊ ಹಂಗಾಗಿ ಪ್ರೈಸ್ ಅಂಡ್ ಆಲ್ಸೋ ಬಿಲ್ಡರ್ ಕೂಡ, ಯಾವ್ಯಾವ ಬಿಲ್ಡರ್, ಇವಾಗ ಎ ಗ್ರೇಡ್ ಬಿಲ್ಡರ್ಸ್ ಇರ್ತಾರೆ.
ಹೌದು. ಹಾಂ
ಸೊ ಅವ್ರದ್ದು ಅವ್ರು ಯೂಸ್ ಮಾಡೋ
ಹಾಂ
ಮೆಟೀರಿಯಲ್ ಎಲ್ಲ
ಮೆಟೀರಿಯಲ್ಸ್ ಎಲ್ಲ ತುಂಬ ವೇರಿ ಆಗುತ್ತೆ. ಮನೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಅದ್ರ ಮೇಲೆ ಪ್ರೈಸಸ್ ವೇರಿ ಆಗುತ್ತೆ.
ಓ ಹಾಂ ಹಾಂ.
ಹೌದು,
ಸೊ ನೀವು ಹೇಳಿದ್ರಿ ಸ್ಕೂಲ್ ಡಿಸ್ಟ್ರಿಕ್ಟ್ ಮೇಲೆ ಬೆಲೆ ತುಂಬ ವ್ಯತ್ಯಾಸ ಆಗುತ್ತೆ ಅಂತ.
ತುಂಬಾನೇ.
ಸೊ ಭಾರತೀಯರು ಎಲ್ಲೆಲ್ಲಿ ಇರ್ತಾರೋ ಅದು ಒಳ್ಳೆ ಸ್ಕೂಲ್ ಡಿಸ್ಟ್ರಿಕ್ಟ್ ಅಂತಾನೆ ಅರ್ಥ.
ಹೌದು, ಓ ಖಂಡಿತ.
ಹಾಗಾಗಿ ಅಲ್ಲಿ ಬೆಲೆ ತುಂಬಾನೇ ಜಾಸ್ತಿ ಇರುತ್ತೆ.
ಡೆಫಿನೆಟ್ಲಿ
ನಮಗೆ ವಿದ್ಯೆ ಅಂದ್ರೆ ತುಂಬಾ ಮುಖ್ಯ. ಸೊ ಹಂಗಾಗಿ ನಮ್ಮ ಮಕ್ಕಳು ಎಲ್ಲರಿಗೂ ಅದು ತುಂಬಾನೇ ಮುಖ್ಯವಾಗಿ,
ಹೌದು, ಹಾಂ, ಮುಖ್ಯ ಆಗುತ್ತೆ.
ಇಂಪಾರ್ಟೆಂಟ್
ಹೌದು, Important criteria.
ಹ್ಞೂ. ಸೌಮ್ಯ, ಮನೆ ನಿರ್ಮಾಣದ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ರಿ ನೀವು. ಹಾಗೆ ಇದು ಡ್ಯೂರಬಿಲಿಟಿ ಅಂದರೆ ಎಷ್ಟು ವರ್ಷ ಬಾಳಿಕೆ ಬರುತ್ತೆ, ಹೇಗೆ ಈಗ ನಮ್ಮ ಭಾರತದಲ್ಲೆಲ್ಲ 100-150 ವರ್ಷ ಆದರೂ ಕೆಲವು ಮನೆಗಳು ಗುಂಡ್ಕಲ್ ಥರ ನಿಂತಿರುತ್ತೆ.
ಹೌದು,
ಸೊ ಇಲ್ಲಿ ಅದು ಹೇಗೆ ಇರುತ್ತೆ ಅಂತ.
ಇಲ್ಲೂ ಕೂಡ ಮನೆಗಳು ಸುಮಾರು ಹಳೇದು ಒಂದು 50 ವರ್ಷ 100 ವರ್ಷ ಅಂತದ್ ಮನೆಗಳು ಇದೆ.
ಹೌದಾ?
ಅದು ಹೆಂಗೆ ಅಂದ್ರೆ ಅದು ಮೇಂಟೆನೆನ್ಸ್ ಮೇಲೆ ಹೋಗುತ್ತೆ.
ಹಾಂ ಹಾಂ
ಮನೆದು ಹೆಂಗೆ ಫೌಂಡೇಶನ್ ಆಗಲಿ ಏನಾದ್ರು ತೊಂದರೆ ಬಂದರೆ, ಬಿರುಗಾಗ್ಲಿ ಆ ಥರ, ಅಥವಾ ಬಾಗಿಲು ಏನಾದ್ರು ಸೊಟ್ಟ ಆಗೋದು ಆ ಥರ ಇಂಡಿಕೇಶನ್ಸ್ ಬಂದರೆ ಫೌಂಡೇಶನ್ಸ್ ಏನೋ ತೊಂದರೆ ಇದೆ ಅಂತ.
ಹಾಂ
ಬಟ್ ಅದಕ್ಕೆಲ್ಲ ಸೊಲ್ಯೂಷನ್ ಇದೆ, ಸುಮಾರು ಫೌಂಡೇಶನ್ ಕಂಪ್ನೀಸ್ ಇದೆ, ಟೆಕ್ನಾಲಜಿ ಇದೆ.
ಓಹೋ ಹಾಂ ಹಾಂ ರಿಪೇರಿ ಮಾಡಿಬಿಡ್ತಾರೆ.
ಸೊ ಎಲ್ಲದೂ ಒಂಥರ ರಿಪೇರಿ ಮಾಡಿಬಿಡ್ತಾರೆ.
ರಿಪೇರಿ ಮಾಡ್ತಾರೆ, ರಿಪೇರಿ ಮಾಡ್ತಾರೆ.
ಯಾ,
ಸಾಮಾನ್ಯವಾಗಿ ಬಿರುಕು ಬರೋದು ಯಾವ ಕಾರಣಕ್ಕೆ?
ಸೆಟ್ಲಿಂಗ್ ಅಂತಾರೆ ಅದು.
ಹಾಂ
ಈಗ ಕೆಳಗಡೆ ಇದಿರುತ್ತಲ್ಲ, ಮಣ್ಣಿರುತ್ತಲ್ಲ, ಅದು
ಮಣ್ಣು.
ಹಾಂ
ಕೆಳಗಡೆ ಮಣ್ಣಿರುತ್ತಲ್ಲ, ಅದು ಸಾಫ್ಟ್ ಆದಾಗ ಅದು ಸ್ವಲ್ಪ ವೇರಿ ಆಗುತ್ತೆ.
ಹಾಂ
ವೆಯ್ಟ್ ತಡೆಯೋಕ್ಕಾಗತ್ತೆ, ಸ್ವಲ್ಪ ಬಿರುಬಿಡುತ್ತೆ ಅದು.
ಹಾಂ
ಓ
ಅದಕ್ಕೆ ಸೆಟ್ಲಿಂಗ್ ಅಂದಾಗ ನೀವು ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಕ್ರ್ಯಾಕ್ಸ್ ಥರ ನೋಡ್ಬೋದು.
ಹಾಂ,
ಆ ಸೆಟ್ಲಿಂಗ್ನ ಫಿಕ್ಸ್ ಮಾಡೋಕ್ಕೆ ಫೌಂಡೇಶನ್ ಮೇಲ್ಗಡೆ ಮಾಡ್ತಾರೆ.
ಯಾ,
ಓ ಸೂಪರ್. ವಿವೇಕ್, ನೀವು ಹೇಳಿದ್ರಿ ಮನೇನ ಏನೋ ಮರದಿಂದನೇ ಸಾಮಾನ್ಯ ಕಟ್ಟಿರ್ತಾರೆ, ಆಮೇಲೆ ಇದೆಲ್ಲ ವಿವರಿಸಿದ್ರಿ. ಇಷ್ಟೆಲ್ಲ ಇರಬೇಕಾದ್ರೆ ಇಲ್ಲಿ ಡ್ಯಾಮೇಜ್ ಆಗೋ ಚಾನ್ಸಸ್ಸು ತುಂಬ ಇರುತ್ತೆ. ಸಿಕ್ಕಾಪಟ್ಟೆ ಖರ್ಚಿಗೆ ಬರುತ್ತಲ್ವಾ ನಿಮಗೆ ಡ್ಯಾಮೇಜ್ ಆದರೆ?
ಡೆಫಿನೆಟ್ಲಿ ಬರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಹೋಮ್ ಇನ್ಶೂರೆನ್ಸ್ ಅಂತ ತೊಗೊಂಡಿರ್ತೀವಿ. ಅದು ಎಲ್ಲ ಥರ ಕೆಲಾಮಿಟೀಸ್ ಕವರ್ ಮಾಡುತ್ತೆ.
ಹಾಂ
ಈ ಹರಿಕೇನ್ ಬಂದು ಫ್ಲಡ್ಡಿಂಗ್ ಆಗೋದು, ಫ್ಲಡ್ ಇನ್ಶೂರೆನ್ಸ್ ಅಂತಲೂ ತೊಗೊಂಡಿರ್ತೀವಿ.
ಹಾಂ
ಸೊ ಅದನ್ನೆಲ್ಲ ಕವರ್ ಮಾಡುತ್ತದು.
ಕಂಪಲ್ಸರಿನಾ ಇನ್ಶೂರೆನ್ಸು?
ಅದು ಮಾರ್ಗೇಜ್ ಅಪ್ರೂವ್ ಆಗಬೇಕು ಅಂದರೆ ಹೋಮ್ ಇನ್ಶೂರೆನ್ಸ್ ಇರಲೇಬೇಕು.
ಇರಲೇಬೇಕು.
ಯಾಕಂದರೆ ನಿಮ್ಮ ಮನೆಗೆ ಏನಾರು
ಮನೆ ತಗೋ.
ಹಾಂ ಹಾಂ ಓ, ಸೊ ಆ ರೀತಿಯಾಗಿ ಅದು ಬೇಕೇ ಬೇಕು.
ಆಯಿತು ಅಂದರೆ ಬ್ಯಾಂಕ್ ಅವ್ರಿಗೆ ಡೈರೆಕ್ಟಾಗಿ ದುಡ್ಡು ಹೊಟ್ಟೋಗುತ್ತೆ.
ಆಮೇಲೆ ಇನ್ಶೂರೆನ್ಸ್ ಅವ್ರೀಗ ನೀವು ಕಟ್ತೀರಲ್ಲ, ನಿಯತ್ತಾಗಿ ಏನಾದರೂ ತೊಂದರೆ ಆದರೆ ಕವರ್ ಮಾಡ್ತಾರಾ ಅಥವಾ ಅದಕ್ಕೆ ಸ್ವಲ್ಪ ಏನಾದ್ರು ಸರ್ಕಸ್ ಮಾಡಬೇಕಾ?
ಹಾಂ, ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಈ ವಿಷಯದಲ್ಲಿ ಮಾತ್ರ ಏನಿಲ್ಲ, ಇದೇ ಇಲ್ಲ, ಆರಾಮಾಗಿ ಕವರ್ ಮಾಡ್ತಾರೆ.
ಹಾಂ, ಎಲ್ಲ.
ನಮ್ಮ ಫ್ರೆಂಡಿಗೆ ಮೊನ್ನೆ ತಾನೇ ಒಂದ್ಸತಿ ಹರಿಕೇನಾಗ ಫ್ಲಡ್ಡಿಂಗ್ ಆಯಿತು.
ಹಾಂ,
ಅವನ ಕಾಸ್ಟ್ ಒಂದು 20,000 ಆದರೂ ಆಲ್ಮೋಸ್ಟ್ 25,000ವರೆಗೂ ಕವರ್ ಮಾಡಿದ್ದಾರೆ. ಸೊ ಅದು ಬರೀ ಮನೆ ಅದಲ್ಲ, ಸಾಮಾನು ಅಷ್ಟೇ, ಬಟ್ಟೆ ಗಿಟ್ಟೆ
ಹೌದಾ? ಹಾಂ.
ಇನ್ಶೂರೆನ್ಸ್.
ಅದು ಇದು ಎಲ್ಲ ಇನ್ಶೂರ್ ಆಗಿರುತ್ತೆ.
ಓ, ಸೊ ಇವಾಗ ನಿಮ್ಮ ಮನೆಗೆ ಡ್ಯಾಮೇಜ್ ಆಗಿ ಆ ಸಮಯದಲ್ಲಿ ನಿಮ್ಮ ಫರ್ನಿಚರು, ಈಗ ಸೋಫಾನು ಏನೋ ಡ್ಯಾಮೇಜ್ ಆಯಿತು ಅಂತಂದ್ರೆ ಅದನ್ನು ರಿಪ್ಲೇಸ್ ಮಾಡ್ತಾರೆ
ಡೆಫಿನೆಟ್ಲಿ ರಿಪ್ಲೇಸ್ ಮಾಡ್ತಾರೆ. ಸೋಫಾ ಏನು, ಬಟ್ಟೆ ಕೂಡ ಪರ್ಸನಲ್ ಪರ್ಸನಲ್ ಇದಂತ ಹೇಳ್ಬಿಟ್ಟು ಒಂದು ಬಕೆಟ್ ಇರುತ್ತೆ ಅದಕ್ಕೆ, ಅದನ್ನು ರೀಫಂಡ್ ಮಾಡ್ತಾರೆ.
ಅದನ್ನು.
ಯಾ, ನಮ್ಮ ಟೆಕ್ಸಸ್ ಅಲ್ಲಿ ಲಾಸ್ಟ್ ಒಂದು 2-3 ವರ್ಷದಿಂದ ಏನಾಗ್ತಾ ಇದೆ ಅಂದ್ರೆ, ನಮಗೆ ಡಿಸೆಂಬರ್ ಜನವರಿಲಿ ತುಂಬಾ ಚಳಿ ಆಗ್ಬಿಟ್ಟು ಸ್ನೋ ಕೂಡ ಬರ್ತಾ ಇದೆ, ಒಂದ್ ಅರ್ಧ ಇಂಚು, 1 ಇಂಚು.
ಓ, ಹಾಂ ಹಾಂ ಹಾಂ
ಬಟ್ ಒಂದ್ ಏನಂದ್ರೆ, ಮನೆಗಳು it's not equip for ಇದು ಸ್ನೋಗೆ. ಸೊ ಹಂಗಾಗಿ ಪೈಪ್ ಎಲ್ಲ ಬರ್ಸ್ಟ್ ಆಗೋದು, ನೀರ್ ಅದರಿಂದ ಡ್ಯಾಮೇಜ್ ಆಗೋದು ತುಂಬಾನೇ ಆಗಿ ಇವಾಗ ಇನ್ಶೂರೆನ್ಸ್ ತುಂಬಾನೇ ಯೂಸ್ ಮಾಡ್ತಾ
ಹಾಂ ಹ್ಞೂ ಕವರ್
ಪ್ರೈಸು ಜಾಸ್ತಿ
ಇದ್ದಾರೆ.
ಮಾಡಿದೆ,
ಆಗಿದೆ, ಬಟ್ ಇನ್ಶೂರೆನ್ಸ್ ಕವರು ಆಗುತ್ತೆ.
ಕವರ್ ಆಗುತ್ತೆ.
ಬಟ್ ಇನ್ಶೂರೆನ್ಸ್ ಪ್ರೈಸ್ ಆ್ಯಕ್ಚುಲಿ ಹೇಳಬೇಕು ಅಂದ್ರೆ ತುಂಬಾ ಜಾಸ್ತಿ ಆಗಿದೆ
ಹೌದು,
ಓ, ಓಕೆ.
ಕೋವಿಡ್ ಆದಾಗಿಂದ.
2-3 ಕೋವಿಡ್ ಆದ್ಮೇಲಿಂದ.
ಹಾಂ, ಯಾ, ನನಗೂ ನಿಮ್ಗಳ ಥರ ಸ್ವಿಮ್ಮಿಂಗ್ ಪೂಲ್ ಅಂದರೆ ಭಾಳ ಇಷ್ಟ. ಮನೆ ಸುತ್ತ ನೀರಿರ್ಬೇಕು ನನಗೆ. ತುಂಬ ಚೆನ್ನಾಗಿದೆ ಸ್ವಿಮ್ಮಿಂಗ್ ಪೂಲು. ಇದೇನು ಮೇಂಟೆನೆನ್ಸ್ ಕಷ್ಟ ಇರಬೇಕಲ್ಲ ವಿವೇಕ್?
ಅಯ್ಯೋ, ಇದು ಒಂಥರ ಬಿಳಿ ಆನೆ ಇದ್ದಂಗೆ. ಆದರೆ ಅದೇ ನಾವೇ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಎಫರ್ಟ್ ಆಗುತ್ತೆ. ನಾನು ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ನಾನು ಔಟ್ಸೋರ್ಸ್ ಮಾಡಿಬಿಟ್ಟಿದ್ದೀನಿ.
ಹೌದು. ಹಾಂ,
ಅದು ಎವ್ರಿ ವಾರ ಬಂದ್ಬಿಟ್ಟು ಅವರು ಡೆಫಿನೆಟ್ಲಿ ಮೇಂಟೈನ್ ಮಾಡಲೇಬೇಕು, ಇಲ್ದ್ರೆ ಪಾಚಿ ಪಾಚಿ ಥರ ಹೋಗುತ್ತೆ, ಅದೆಲ್ಲ ಪ್ರಾಬ್ಲಮ್ಸ್ ಇದೆ.
ಓ, ಸೊ ಅವ್ರು ಮಾಡ್ಕೊಂಡು ಹೋಗ್ತಾರೆ.
ಸೊ ಮೇಂಟೆನೆನ್ಸ್ ಇದೆ ಮಸ್ಟ್. ಅವ್ರು ಬಂದು ಎವ್ರಿ ವಾರ ಮಾಡ್ತಾರೆ. ಆ ಮೆಸೇಜ್ ಬರ್ದಿರೋ ನನಗೆ ಒಂಥರ ಭಯ ಆಗ್ತಿರುತ್ತೆ, ನಾನು ಮಾಡ್ಬೇಕಲ್ಲಪ್ಪ ಅಂತ.
ಈಗ ಬೇಸಿಗೆ ಟೈಮಲ್ಲಿ ಹಾವು ಬರೋದು ಅದೆಲ್ಲ ಏನಿರಲ್ಲ ಅಲ್ಲ? ನೀರಿದ್ರೆ ಹಾವು ಬರುತ್ತೆ ಅಂತಾರೆ.
ನೀರಿದ್ರೆ
ಹಾವಂದ್ರೆ ನಾವಿಲ್ಲಿ ಸ್ನೇಕ್ ಡ್ರಾಪ್ಸ್ ಹಾಕಿರ್ತೀವಿ, ಅದರಿಂದ ಅದು ರೆಸಿಸ್ಟ್ ಮಾಡುತ್ತೆ ಹಾವು ಬರೋದು.
ಓ, ಹಾಂ,
ಅದು ಸ್ವಲ್ಪ ನೇಚರಲ್ಲಿ ಇದ್ಮೇಲೆ ಲಿಸರ್ಟ್ಸು ಹಾವೆಲ್ಲ ಸಹಜ.
ಸಾಮಾನ್ಯನೇ. ಹೌದು.
ಅದು ತುಂಬಾ ಸೆಕೆ ಆದಾಗ ಅದು ಆಚೆ ಬರುತ್ತೆ.
ಹಾಂ
ಬಟ್ ರೆಪೆಲೆಂಟ್ ಅಂತ ಸಿಗತ್ತೆ, ಸ್ನೇಕ್ ರೆಪೆಲೆಂಟ್.
ರಿಪೆಲೆಂಟ್ ಹಾಕಿರ್ತೀವಿ ಎಲ್ಲ ಕಡೆ.
ಹಾಂ,
ಸೊ that Y ಅದಕ್ಕೆ ಅಲ್ಲಿ ಅಷ್ಟೊಂದು ಹಾವಾಗಲಿ ಈ ರೆಪ್ಟೈಲ್ಸ್ ಆಗಲಿ ಎಲ್ಲ ಅಷ್ಟೊಂದು ಬರೋದಿಲ್ಲ.
ಕಾಣಿಸ. ಓಕೆ. ಸೌಮ್ಯ ಅವರೇ, ನೀವು ರಿಯಾಲ್ಟರ್ ಆಗಿರೋದ್ರಿಂದ ಈ ಪ್ರಶ್ನೆ ನಿಮಗೆ ನೇರವಾಗಿ, ಈಗ ಒಂದು ಮನೆ ಬೆಲೆನ ನೀವು ಹೇಗೆ ನಿಗದಿ ಮಾಡ್ತೀರಾ?
ಹಾ,
ಈಗ ಬೈ ಮಾಡುವಾಗ ಆಗ್ಬೋದು ಅಥವಾ ಅದನ್ನ ಸೆಲ್ ಮಾಡ್ಬೇಕಾದ್ರೆ ಆಗ್ಬಹುದು, ಹೇಗೆ ನಿಗದಿ ಮಾಡ್ತೀರಾ?
ಅದು ಹೆಂಗೆ ಅಂದ್ರೆ, ಇವಾಗ ಮನೆ ತಗೊಳ್ಬೇಕಾದ್ರೆ ನಾವು ಒಂದು 6 ತಿಂಗಳದಾಗ್ಲಿ ಹಿಂದ್ಗಡೆ ಯಾವ ಏರಿಯಾ ಅಂತ ಫಸ್ಟ್ ಡಿಟರ್ಮೈನ್ ಮಾಡಿ, ಆ ಏರಿಯಾನಲ್ಲಿ 6 ತಿಂಗಳ ಹಿಂದೆ ಎಷ್ಟು ಮನೆಗಳು ಸೇಲ್ ಆಗಿದೆ, ಯಾವ ಪ್ರೈಸ್ ರೇಂಜಿಗೆ ಹೋಗಿದೆ, ಅದನ್ನ ರಿಸರ್ಚ್ ಮಾಡಿ, ಅದಾದ್ಮೇಲೆ ಮನೆಯಲ್ಲಿ ಏನೇನು ಅಪ್ಡೇಟ್ಸ್ ಆಗಿದೆ, because ಇವಾಗ ಹೊಸ ರೂಫ್ ಆಗಲಿ, ಇನ್ಶೂರೆನ್ಸ್ ತಗೊಂಡು ಇವಾಗ ಹೊಸ ರೂಫ್ ಆಗಿರೋ ಹಾಕಿರ್ತಾರ ಅಥವಾ ಹೊಸ HVAC ಆಗಲಿ, ಅಂದರೆ AC unit ಆಗಲಿ, ಅದೇನಾದ್ರು ಚೇಂಜಸ್ ಆಗಿದೆಯಾ, ಮನೆ ಪೇಂಟ್ ಆಗಿದೆಯಾ, ಅದೆಲ್ಲದು ಡಿಟರ್ಮೈನ್ ಆಗುತ್ತೆ.
ಹ್ಮ್ ಹಾಂ ಹಾಂ ಹ್ಞೂ
ಅದು adds value to the house.
ಅದನ್ನೆಲ್ಲ ನೋಡಿಕೊಂಡು
ನೋಡಿಕೊಂಡು ಅದಾದಮೇಲೆ ಪ್ರೈಸ್ಗೆ ಹೋಗ್ತೀವಿ.
ಹೋಗ್ತೀರಾ. ಮನೆಗೆ ಟರ್ಮೈಟ್ಸ್ ಬಂದಿರುತ್ತಾ ಇಲ್ವಾ ಅದೇ.
ಅದೆಲ್ಲ ನೆಕ್ಸ್ಟ್ ಮನೆ ತಗೋಬೇಕಾದ್ರೆ ಇನ್ಸ್ಪೆಕ್ಷನ್ ಅಂತ ಆಗುತ್ತೆ.
ಹಾಂ, ಅವೈಲಬಲ್.
ಅದರಲ್ಲಿ ಅದು ಮನೆದು ಕಂಡೀಷನ್ ಆಗಲಿ ಹೆಂಗಿದೆ ಅದು ಡಿಟರ್ಮೈನ್ ಆಗುತ್ತೆ.
ಓ ಗುಡ್.
CMA analysis ಅಂತ ಮಾಡ್ತಾರೆ.
ಅದು
ಹಾಂ, ನಾವು ಇನ್ನೊಂದು ಕಂಪ್ಯಾರಿಟಿವ್ ಅನಾಲಿಸಿಸ್ ಅಂತ, ಅದೇ ಮನೆ 6 ತಿಂಗಳ ಹಿಂದೆ ಇದೇ ಥರ ಮನೆ, ಇವಾಗ ನಾವು ಒಂದು ಕ್ಲೈಂಟ್ ಮನೆ ಇಷ್ಟ ಆಗಿದೆ, ಆ ಥರ ಸಿಮಿಲರ್ ಹೋಮ್ಸ್ನ ಕಂಪೇರ್ ಮಾಡಿ ಯಾವ ರೇಂಜಲ್ಲಿ ಹೋಗಿದೆ, ಯಾವ ಪ್ರೈಸ್ ರೇಂಜಲ್ಲಿ, ಆ ಕಮ್ಯುನಿಟಿ ಒಂದೇ ಕಮ್ಯುನಿಟಿ ಆದಷ್ಟು ನಾವು ಟ್ರೈ ಮಾಡ್ತೀವಿ.
ಹಾಂ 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 ಹಾಂ
ಸೊ ಹಾಗಾಗಿ ಆ ರೇಂಜಲ್ಲಿ ಒಂದು ಪ್ರೈಸ್ ರೇಂಜ್ ಅಂತ ಬರುತ್ತೆ, ಕಂಪ್ಯಾರಿಟಿವ್ ಅನಾಲಿಸಿಸ್ ಮಾಡಿ ಅದರಲ್ಲಿ ಡಿಟರ್ಮೈನ್ ನಿಗದಿ ಮಾಡ್ತೀವಿ.
ನಿಗದಿ ಮಾಡ್ತೀರಾ. ಹ್ಞೂ. ಸೌಮ್ಯ, ಅಮೇರಿಕಾದಲ್ಲಿ ಈಗ ನೀವು ಮನೇನ ಮಾರಬೇಕು ಅಂತ ಅಂದರೆ ಬೆಲೆ ಹೇಗೆ ಉಳ್ಕೊಂಡಿರುತ್ತೆ, ಆಮೇಲೆ ಮಾರೋಕ್ಕೆ ಕಾರಣಗಳು ಮುಖ್ಯವಾಗಿ ಯಾವ್ದ್ಯಾವ್ದು?
ಮನೆ ಮಾರೋದಕ್ಕೆ ಸುಮಾರು ಕಾರಣಗಳಿರ್ಬೋದು.
ಹಾಂ
ಪರ್ಸ್ನಲ್ ಕೂಡ ಇರುತ್ತೆ ಒಂದೊಂದು.
ಹಾಂ
ಅದು ಪರ್ಸ್ನಲ್ ಅಂದರೆ ಮೇ ಬಿ ಡಿವೋರ್ಸ್. ಅದು US ಅಲ್ಲಿ ಡಿವೋರ್ಸ್ ರೇಟ್ ತುಂಬಾ ಜಾಸ್ತಿ ಇರೋದ್ರಿಂದ ಅದು ಸೆಟಲ್ಮೆಂಟ್ ಮಾಡಬೇಕಾಗತ್ತೆ ಆ ಪ್ರಾಸೆಸ್ ಟೈಮಲ್ಲಿ.
ಹ್ಞೂ ಹಾಂ
ಸೊ ಹಾಗಾಗಿ ಅದು ಒಂದು ರೀಸನ್ನು. ಇನ್ನೊಂದಂದರೆ ಕೆಲಸ ಏನಾದ್ರು ಬೇರೆ ಕಡೆ ಬೇರೆ ಊರಿಗೆ ಹೋಗಬೇಕಾಗ್ಲಿ, ಆ ಥರ ರೀಲೊಕೇಶನ್ ಆಗಬೇಕು ಅಂದರೆ ಅದು ಒಂದು ರೀಸನ್ ಕೂಡ ಇರುತ್ತೆ.
ಹಾಂ ಹಾಂ
ಆ್ಯಂಡ್ ಸುಮಾರು ಸತಿ ಏನಾಗುತ್ತೆ, ಮಕ್ಕಳೆಲ್ಲ ದೊಡ್ಡವರಾಗಿ ಕಾಲೇಜ್ಗೆ ಹೊಟ್ಟೋಗ್ತಾರೆ, ಆಮೇಲೆ ಅವ್ರವ್ರದ್ದು ಜೀವನ ನೋಡ್ಕೋತಾರೆ.
ಹೌದು.
ಸೊ ಆವಾಗ ದೊಡ್ಡ ಮನೆ ಇಟ್ಕೊಂಡ್ರೆ ಅದು ಮೇಂಟೆನೆನ್ಸ್ ಕಷ್ಟ. ಹಂಗಾಗಿ ಸುಮಾರು ಜನ ಡೌನ್ ಸೈಜ್ ಮಾಡಿ they try to make their life simple ಅನ್ಬೋದು.
ಹ್ಞೂ ಸಿಂಪಲ್ ಆಗಿ. ಹಾಗಾದ್ರೆ ಈ ಮನೆನ ಮಾರೋದು ಎಷ್ಟು ಕಷ್ಟ ಅಥವಾ ಸುಲಭನಾ?
ಹಾಂ, ಅದು ಮನೆ ಮಾರೋದು ಮಾರ್ಕೆಟ್ ಕಂಡೀಷನ್, ಆ ಟೈಮ್ ಸಿಚುವೇಶನ್ ಹೆಂಗಿರುತ್ತೆ ಅದ್ರ ಮೇಲೆ ಹೋಗುತ್ತೆ.
ಹ್ಮ್
ಇವಾಗ ನೋಡಿ, 2-3 ವರ್ಷದಿಂದ ಮನೆಗಳಿಗೆ ಎಷ್ಟು ಡಿಮ್ಯಾಂಡ್ ಇತ್ತು ಅಂದರೆ ನೀವು ಯಾವುದೇ ಮನೆ ಹೆಂಗೆ ಕಂಡೀಷನಲ್ಲಿ ಹಾಕಿದ್ರು ಕೂಡ ಮನೆ ಸೇಲ್ ಆಗೋಗೋದು.
ಹ್ಮ್ ಹಾಂ
ಇವಾಗ ಸ್ವಲ್ಪ ಮಾರ್ಕೆಟ್ ಹ್ಯಾಸ್ ಶಿಫ್ಟೆಡ್ ಅನ್ಬೋದು. ಸೊ ಹಂಗಾಗಿ ಮಾರ್ಕೆಟ್ ಕಂಡೀಷನ್ ಚೇಂಜ್ ಆಗಿರೋದ್ರಿಂದ ಇವಾಗ ಸ್ವಲ್ಪ ಟೈಮ್ ತಗೊಳುತ್ತೆ.
ಹಾಂ ಹಾಂ ಆ ಸಮಯಕ್ಕೆ ತಕ್ಕಂತೆ ಅದು ವೇರಿಯೇಷನ್ ನಡೀತಾ ಇರತ್ತೆ.
ಸೊ ಅದು ತಕ್ಕಂತೆ ವೇರಿಯೇಷನ್ ಆಗುತ್ತೆ. ಹೌದು ಹೌದು
ಸೊ ಸಾಮಾನ್ಯವಾಗಿ ನೀವು ಹೇಳಿದಾಗೆ ಮಾರ್ಟ್ಗೇಜ್ ಕಟ್ಟಕ್ಕೆ ಶಕ್ತಿ ಇಲ್ಲದೆ ಇರೋರ್ವಾಗ ರೀಸೇಲಿಗೆ ಬರುತ್ತೆ.
ಹೌದು,
ಆಮೇಲೆ ಡಿವೋರ್ಸ್ ಆದಾಗ ಪ್ರಾಪರ್ಟಿ ಸೆಟಲ್ ಮಾಡಬೇಕು ಅಂತ ರೀಸೇಲಿಗೆ ಬರುತ್ತೆ.
ರೀಸೇಲಿಗೆ ಬರುತ್ತೆ.
ಮಕ್ಕಳು ಕಾಲೇಜ್ಗೆ ಹೋಗಿ ಎಷ್ಟೊಂದು ಜನ ತುಂಬ ದೊಡ್ಡ ಮನೆ ಇದ್ರೆ ಚಿಕ್ಕದು ಮಾಡ್ಕೊಳ್ಬೇಕು ಅಂತ ರೀಸೇಲ್ ಹಾಕ್ತಾರೆ.
ಹೌದು,
ಇನ್ನು ಕೆಲವು ಸಮಯ ಜಾಬ್ ಬೇರೆ ಕಡೆಗೆ ಕೆಲಸ ಸಿಕ್ಕಿದ್ರೆ, ಸೊ ಈ ಒಂದಷ್ಟು ಕಾರಣಗಳಿಂದ ರೀಸೇಲ್ಗೆ ಬರುತ್ತೆ.
ಜಾಬ್ ಕೂಡ. ಹೌದು ಹೌದು, ಸುಮಾರು ಯಾ, ಹೌದು ಹೌದು. ಹಾಂ,
ನೈಸ್.
ಸೌಮ್ಯ, ಮನೆ ಒಳ್ಳೆ ಟೂರ್ ಕೊಟ್ರಿ, ಸಖತ್ತಾಗಿದೆ ಮನೆ. ಇಷ್ಟು ಒಳ್ಳೆ ಪ್ರಾಪರ್ಟಿನ, ಇಷ್ಟು ಒಳ್ಳೆ ಮನೆ ಹೇಗೆ ಎಂಜಾಯ್ ಮಾಡ್ತೀರಾ ನೀವು?
ಸುಮಾರು ಜನ ಫ್ರೆಂಡ್ಸ್ ಇದ್ದಾರೆ. ಸೊ ಅವಾಗವಾಗ ನಮ್ಮ ಪಾರ್ಟಿ ಆಗಲಿ, ನಮ್ಮ ಮಕ್ಳದ್ ಬರ್ಡೇ ಪಾರ್ಟೀಸ್ ಆಗಲಿ, ಅದು ನಡೀತಾನೆ ಇರುತ್ತೆ. ಮಕ್ಕಳು ದೊಡ್ಡವರಾಗಿ ಕಾಲೇಜ್ಗೂ ಹೋಗ್ತಾ ಇದ್ದಾರೆ, ಬಟ್ ಆದ್ರೂ ಮನೆಗೆ ಬರ್ತಾರಲ್ಲ, ನಮ್ಮ ಅತ್ತೆನೂ ನಮ್ಮ ಜೊತೆ ಇದ್ದಾರೆ. ಸೊ ಹಾಗಾಗಿ ಸುಮಾರು ಇಷ್ಟು ವರ್ಷ ಅಂತೂ ಚೆನ್ನಾಗಿ ಎಂಜಾಯ್ ಮಾಡಿದೀವಿ, ಇನ್ ಮುಂದೆ ನೋಡೋಣ.
ನೋಡಿ, ವಿವೇಕ್ ಆಲ್ರೆಡಿ ನಮ್ಮನ್ನ ಎಂಟರ್ಟೈನ್ ಮಾಡ್ತಾ ಇದ್ದಾನೆ.
ಎಲ್ಲರೂ ಜ್ಯೂಸ್ ಕುಡಿದು ಎಂಜಾಯ್ ಮಾಡೋಣ ಅಂತ ಒಂದೊಂದು ಜ್ಯೂಸ್ ಅಷ್ಟೇ.
Thank you.
Thank you ಬಾ, ತುಂಬಾ ಚೆನ್ನಾಗಿದೆ ಕಲರ್.
Thank you.
Oh no,
ಒಳ್ಳೆ ಕ್ಯಾರೆಟ್ ಜ್ಯೂಸ್ ಅನ್ಸುತ್ತೆ, ಚೆನ್ನಾಗಿ ಮಾಡಿದ್ದಾರೆ. Thank you Vivek.
Orange.
spicy carrot.
ಹೌದಾ?
Spicy carrot.
ಸೌಮ್ಯ, ಮನೆ ಬಗ್ಗೆ ಗೊತ್ತಿಲ್ಲದಿರೋ ಎಷ್ಟೋ ವಿಚಾರ ಇವತ್ತು ನೀವು ನಮಗೆ ತಿಳಿಸ್ಕೊಟ್ರಿ. ನಮ್ಮ ವೀಕ್ಷಕರು ಕೇಳಿದಂಥ ಪ್ರಶ್ನೆಗಳಿಗೆಲ್ಲ ತುಂಬಾ ಚೆನ್ನಾಗಿ ಉತ್ತರ ಕೊಟ್ಟಿದ್ದೀರಾ ನೀವು. ನಿಮಗೆ ತುಂಬಾ thanks ಹೇಳ್ಬೇಕು ನಾನು.
ಧನ್ಯವಾದ. Thank you Yamuna. ನಮಗೂ ಈ ಥರ ಯಾರು ಪ್ರಶ್ನೆಗಳು ಕೇಳೂ ಇರಲಿಲ್ಲ ಅನ್ನಿ, ಸೊ ಹಂಗಾಗಿ ನಾವು ಅಷ್ಟು ಯೋಚನೆನೂ ಮಾಡಿರಲಿಲ್ಲ.
ಓ
ನಾನು ಅದೇ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲಿ ಇರೋದ್ರಿಂದ ನಂದು ಯೋಚನೆ ಮಾಡೋದು, ನನ್ನ ಕ್ಲೈಂಟ್ಸ್ಗೆ ಹೆಲ್ಪ್ ಮಾಡೋ ರೀತಿನೂ ಸ್ವಲ್ಪ different. But thanks to you, ನೀವು ಬಂದು ನನಗೆ ಇಷ್ಟೆಲ್ಲ ಎನ್ಕರೇಜ್ಮೆಂಟ್ ಮಾಡಿದ್ದೀರಾ. Thank you so much.
no, ಈ ಪ್ರಶ್ನೆಗಳು ನಂದಲ್ಲ, ಆಕ್ಚುಲಿ ನಮ್ಮ ವೀಕ್ಷಕರ ಪ್ರಶ್ನೆಗಳಿದೆಲ್ಲ. ಅವ್ರು ಏನು ಹೇಳಿದ್ರು ಅಂತಂದ್ರೆ, ಅಮೆರಿಕದಲ್ಲಿ ಎಲ್ಲರೂ ಮನೆ ತೋರಿಸ್ತಾರೆ, ಆದ್ರೆ ನಮಗೆ ಡೀಟೇಲ್ಸ್ ಬೇಕು, ಅಲ್ಲಿ ಫೌಂಡೇಶನ್ ಏನು, ಫ್ರೇಮ್ ವರ್ಕ್ ಏನು, ರೀಸೆಲ್ ಮಾಡೋದು ಹೇಗೆ, ಎತ್ತ, ಈ ಪ್ರಶ್ನೆಗಳೆಲ್ಲ ಅವ್ರು ಕೇಳಿದಂಥದ್ದನ್ನ ನಾನು ನಿಮಗೆ ಕೇಳಿದೆ. ಹಾಗಾಗಿ ಅವರಿಗೆ ಧನ್ಯವಾದ ನಿಜವಾಗ್ಲೂ.
ಧನ್ಯವಾದ.
ಯಾ, thank you.
but ಬರ್ತಾ ಇರಿ, ಮುಂಚಿತವಾಗಿ ನಮ್ಗೆ ತಿಳಿಸಿ. ಸೊ ನಾವು ಪಾರ್ಟಿ ಅರೇಂಜ್ ಮಾಡಿ ಎಲ್ಲ ಫ್ರೆಂಡ್ಸ್ನೆಲ್ಲ ಕರೆಯೋಣ ಆ್ಯಂಡ್ ಪಾರ್ಟಿ ಮಾಡೋಣ.
ಓ, ಈ ಜಾಗದಲ್ಲಿ ಒಳ್ಳೆ ಪಾರ್ಟಿ ಮಾಡೋಣ ನೆಕ್ಸ್ಟು ಖಂಡಿತ. Thank you Soumya, thank you so much.
ಬರ್ತಾ ಇರಿ. Thank you.
Yeah.